ಇವತ್ತು ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ಪಕ್ಷದಲ್ಲಿ ಇಲ್ಲದೆ ಹೋದರೆ ಅದೊಂದು ಘೋರ ಅನ್ಯಾಯವಾಗುತ್ತದೆ. ನಮ್ಮಂಥ ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲಿ ನ್ಯಾಯ ಸಿಗೋದಿಲ್ಲ. ಒಂದು ಇದು ಉತ್ತರ ಕರ್ನಾಟಕದ ಒಂದು ಹುಲಿ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹಿಂದೂಗಳ ಸಂರಕ್ಷಣೆ ಮತ್ತು ಅನ್ಯಾಯವಾದಲ್ಲಿ ನಿಂದಿರ್ತಕ್ಕಂಥ ಒಬ್ಬರು ವ್ಯಕ್ತಿಯನ್ನ ನೀವು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಬಹಳ ಕಷ್ಟ ಆಗತ್ತೆ. ಅದಕ್ಕೆ ಅಂಥ ಒಂದು ವ್ಯಕ್ತಿಯನ್ನ ಉಚ್ಚಾಟನೆ ಮಾಡಿದರೆ ನಮ್ಮಂಥವರ ಒಂದು ಸಾಮಾನ್ಯರ ಗತಿ ಏನು? ಅದಕ್ಕೆ ತಾವು ಕೇಂದ್ರ ನಾಯಕರು ನೀವು ಒಂದು ಮರುಪರಿಶೀಲನೆಯನ್ನು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಜನ ಯಾರ ಪರವಾಗಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರ ಪರವಾಗಿ ಸೋಷಿಯಲ್ ಮೀಡಿಯಾ ನಡೀತಾ ಇದೆ, ಕಮೆಂಟ್ಗಳನ್ನು ನೋಡಿ ಅದನ್ನೊಂದು ನಿಮ್ಮ ಒಂದು ಸಮಿತಿಯನ್ನು ರಚನೆ ಮಾಡಿ ಅವರ ಬದಲ ಅಭಿಪ್ರಾಯವನ್ನು ತೆಗೆದುಕೊಂಡು ಅವರ ಮರುಪರಿಶೀಲನೆ ಮಾಡಿ ಅವ್ರನ್ನ ಒಂದು ಬಿಜೆಪಿ ಪಕ್ಷಕ್ಕೆ ಮರು ತೆಗೆದುಕೊಳ್ಬೇಕಂತ ಈ ಅಥಣಿಯ ಹಿಂದೂಗಳ ಪರವಾಗಿ ನಾನು ಮನವಿಯನ್ನು ಮಾಡ್ತೀನಿ.